Hello friends, welcome back to Vaishu tips. ನೀವು ಕೂಡ ನಿಮ್ಮ ಕೂದಲು ಯಾವ ರೀತಿ ನ್ಯಾಚುರಲ್ ಆಗಿ ಉದ್ದವಾಗಿ ಆ್ಯಂಡ್ ದಪ್ಪವಾಗಿ ಬೆಳೆಸ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಲ್ವ, ಯಾವುದೇ ಒಂದು ಕೆಮಿಕಲ್ನ ಯುಕ್ತವಾದಂಥ ಸಿರಮ್ನ ಆಗಿರ್ಬೋದು ಅಥವಾ ಎಣ್ಣೆನ ಯೂಸ್ ಮಾಡಿದ್ರೂ ಕೂಡ ನಿಮ್ಮ ಕೂದಲು ಉದುರೋದು ನಿಲ್ತಾನೆ ಇಲ್ಲ ಅಂದರೆ ಈ ರೀತಿಯಾಗಿ ಒಂದು ಸಲ ಆದರೂ ಟ್ರೈ ಮಾಡ್ತಾ ಬನ್ನಿ ಸ್ನೇಹಿತರೆ. ನಿಮ್ಮ ಕೂದಲು ಎಷ್ಟು ಚೆನ್ನಾಗಿ ಬೆಳೀತಾ ಹೋಗುತ್ತೆ ಅಂದರೆ ನೀವು ಕೂಡ ಶಾಕ್ ಆಗ್ತೀರಾ. ಒಂದು ತಿಂಗಳಲ್ಲಿ ನಿಮ್ಮ ಕೂದಲು ಕೂಡ ತುಂಬಾ ದಪ್ಪವಾಗಿ ಆ್ಯಂಡ್ ಉದ್ದವಾಗಿ ಬೆಳೆಯೋದಕ್ಕೆ ಆರಂಭವಾಗ್ತಾ ಹೋಗುತ್ತೆ ಸ್ನೇಹಿತರೆ. ನಾನು ಕೂಡ ಈ ಒಂದು ಟಿಪ್ಸ್ನ ಯಾವಾಗಲೂ ಫಾಲೋ ಮಾಡ್ತಾ ಇರ್ತೇನೆ. ಎಲ್ರಿಗೂ ಕೂಡ ತುಂಬಾ ಇಷ್ಟ ಇರುತ್ತೆ ಅವ್ರ ಕೂದಲು ಉದ್ದವಾಗಿ ಹಾಗೂ ದಪ್ಪವಾಗಿ ಇರಬೇಕು ಅಂತ. ಹಾಗಾದರೆ ತಡ ಮಾಡದೆ ಈ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಮೆಂತ್ಯಕಾಳಿನಿಂದ ಯಾವ ರೀತಿ ನಮ್ಮ ಕೂದಲನ್ನ ತುಂಬಾ ಉದ್ದವಾಗಿ ಬೆಳೆಸ್ಕೊಳ್ಬೇಕು ಅಂತ ಹೇಳ್ಕೊಡ್ತೇನೆ ಸ್ನೇಹಿತರೆ. ಮೊದಲಿಗೆ ನಾನಿಲ್ಲೊಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡಿರೋದು ಹಾಗೂ ಒಂದು ಗ್ಲಾಸಷ್ಟು ನೀರನ್ನ ಇದರೊಳಗಡೆ ಆ್ಯಡ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ನೀರು ಸ್ವಲ್ಪ ಉಗುರು ಬೆಚ್ಚಗೆ ಆಗೋವರೆಗೂ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕಾಯೋದಕ್ಕೆ ಬಿಟ್ಟಿದ್ದೇನೆ ನಾನು ಸ್ನೇಹಿತರೆ. ಈ ಒಂದು ಸಿರಮ್ ರೀತಿ ನೀವು ಏನಾದರೂ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ತಾ ಬನ್ನಿ ಸ್ನೇಹಿತರೆ. ಹಾಗೂ ನಿಮ್ಮ ತಲೆಯಲ್ಲಿ ಎಷ್ಟೇ ಒಂದು ಕೂದಲು ಇಲ್ಲ, ಬೊಕ್ಕು ತಲೆ ತುಂಬಾ ಆಗ್ತಾಯಿದೆ, ಅದರಿಂದ ಪ್ರಾಬ್ಲಮ್ ನೀವು ಕೂಡ ಸೊಲ್ಯೂಷನ್ ಪಡ್ಕೊಳ್ಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇವಾಗ ನೀರು ಸ್ವಲ್ಪ ಕಾದಿರೋದಾಗಿದೆ. ಒಂದು ಸ್ಪೂನಷ್ಟು ನಾನು ಇದರೊಳಗಡೆ ಮೆಂತ್ಯ ಕಾಳನ್ನ ಹಾಕೋತಾ ಇರೋದು ಸ್ನೇಹಿತರೆ. ಮೆಂತ್ಯ ಕಾಳಿನಿಂದ ನಮ್ಮ ಕೂದಲು ಎಷ್ಟೇ ಉದುರ್ತಾ ಇದ್ದರೂ ಕೂಡ ಅದರಿಂದ ಕಂಟ್ರೋಲ್, ನಮ್ಮ ಹೇರ್ ಕಂಟ್ರೋಲ್ ಕೂಡ ಮಾಡ್ಕೋಬೋದು ಹೇರ್ ಫಾಲ್ನ. ಆ್ಯಂಡ್ ನಮ್ಮ ಬೊಕ್ಕು ತಲೆಯಲ್ಲಿ ಕೂಡ ಕೂದಲು ಬೆಳೆಯೋ ಹಾಗೆ ಮಾಡುತ್ತೆ ಈ ಒಂದು ಮೆಂತ್ಯ ಕಾಳು. ಇದರಿಂದ ನಾವು ಎಷ್ಟೆಲ್ಲ ಸಿರಮ್ನ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ತುಂಬಾ ಬೆನಿಫಿಟ್ಸ್ ಇದೆ ಈ ಒಂದು ಮೆಂತ್ಯ ಕಾಳಿನಿಂದ. ಹಾಗೂ ಇವಾಗ ಮೆಂತ್ಯ ಕಾಳು ಕೂಡ ಸ್ವಲ್ಪ ಕುದೀತಾ ಇರೋದು, ಇದನ್ನು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಹೀಗೆ ಕುದಿಸ್ಕೊಳ್ತಾ ಇರಬೇಕು ಒಂದು 5 ಮಿನಿಟ್ಸ್ವರೆಗೂ. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಏನು ಹಾಕ್ತೇನೆ ಅಂತ ಹೇಳ್ಕೊಡ್ತೇನೆ ಸ್ನೇಹಿತರೆ ನಿಮಗೆ. ಹಾಗೂ ಇದು ಮಾಡೋದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗಿರೋದಿಲ್ಲ. 1 ಟೇಬಲ್ ಸ್ಪೂನಷ್ಟು ಟೀ ಪೌಡರ್ನ ಆ್ಯಡ್ ಮಾಡ್ಕೋತಾ ಇರೋದು. ಟೀ ಪೌಡರ್ ಕೂಡ ನಮ್ಮ ವೈಟ್ ಹೇರ್ಸ್ ರಿಮೂವ್ ಮಾಡುತ್ತೆ ಆ್ಯಂಡ್ ನಮ್ಮ ಹೇರ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಹೋಗುತ್ತೆ ಇದರಿಂದ. ಈ ಎರಡು ಇಂಗ್ರೀಡಿಯೆಂಟ್ಸ್ನ ಹಾಕೊಂಡಿದ ತಕ್ಷಣ ಒಂದು 5 ಮಿನಿಟ್ಸ್ವರೆಗೂ ಇದನ್ನು ಚೆನ್ನಾಗಿ ಕುದಿಬೇಕು. ಕಲರ್ ಯಾವ ರೀತಿ ಚೇಂಜ್ ಆಗಬೇಕು ಅಂದರೆ ತುಂಬಾ ಕಪ್ಪು ಬಣ್ಣಕ್ಕೆ, ಅಂದರೆ ಕಂದು ಬಣ್ಣಕ್ಕೆ ಬರಬೇಕು. ಅಲ್ಲಿವರೆಗೂ ಇದನ್ನು ಗ್ಯಾಸಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಕುದಿಸ್ಕೊಳ್ಳಿ. ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ನಮಗೆ ಚೆನ್ನಾಗಿ ಈ ಒಂದು ಸಿರಮ್ನಲ್ಲಿ ಅಷ್ಟು ಮೆಂತ್ಯ ಕಾಳಿಂದ ಆ್ಯಂಡ್ ಟೀ ಪೌಡರ್ ಶಕ್ತಿ ಸಿಗೋದಿಲ್ಲ. ಅದಕ್ಕೋಸ್ಕರ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೋತಾ ಬನ್ನಿ ಸ್ನೇಹಿತರೆ. ಇವಾಗ ನಾನು ಯಾವ ರೀತಿ ಕುದಿಸ್ಕೋತಾ ಇದ್ದೀನಿ ನೋಡಿ. ಆ್ಯಂಡ್ ಈ ಒಂದು ನೀರು ಇವಾಗ ನಾನು ಒಂದು ಗ್ಲಾಸಷ್ಟು ಹಾಕಿದ್ನಲ್ವ, ಹಾಫ್ ಗ್ಲಾಸಷ್ಟು ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ನೀವೇನಾದರೂ ಈ ಒಂದು ನೀರನ್ನ ಸ್ಟೋರ್ ಮಾಡಿಟ್ಕೋತೀರಾ ಅಂದರೂ ಕೂಡ ಯಾವುದೇ ಒಂದು ಸೈಡ್ ಎಫೆಕ್ಟ್ ಬೀಳೋದಿಲ್ಲ ಫ್ರೆಂಡ್ಸ್. ಆ್ಯಂಡ್ ಈ ಒಂದು ನೀರನ್ನ ನೀವು ಸ್ಟೋರ್ ಮಾಡಿಟ್ಕೊಳ್ಬೇಕಾದ್ರೆ ನೀವು ಜಾಸ್ತಿ ನೀರನ್ನ ಹಾಕ್ಕೊಂಡು ಆ್ಯಂಡ್ ಜಾಸ್ತಿ ಮೆಂತ್ಯಕಾಳು ಆ್ಯಂಡ್ ಟೀ ಪೌಡರ್ನ ಯೂಸ್ ಮಾಡ್ಕೊಳ್ಬೋದು.
ಇವಾಗ ನೋಡಿ ಸ್ನೇಹಿತರೆ, ನೀರು ಅಷ್ಟು ಚೆನ್ನಾಗಿ ಕುದ್ದು ಯಾವ ರೀತಿ ಕಲರ್ ಎಷ್ಟು ಚೆನ್ನಾಗಿ ಬಂದಿರೋದು ಅಂತ. ನಾನು ಇದನ್ನು ಒಂದು 2 ಮಿನಿಟ್ಸ್ವರೆಗೂ ಸ್ವಲ್ಪ ತಣ್ಣಗಾಗಲು ಬಿಡ್ತಾ ಇರೋದು. ಯಾವುದೇ ವಸ್ತು ಆಗಿರೋದ್ಲು ತುಂಬಾ ಬಿಸಿಯಾಗಿರುವಾಗ ನಮ್ಮ ಹೇರ್ಸ್ಗೆ ಹಚ್ಚಬಾರ್ದು, ಯಾಕಂದರೆ ಅದರಿಂದ ಸೈಡ್ ಎಫೆಕ್ಟ್ ಬೀರುತ್ತೆ ನಮ್ಮ ಹೇರ್ಸ್ಗೆ ಆ್ಯಂಡ್ ನಮ್ಮ ಸ್ಕ್ಯಾಲ್ಪಲ್ಲಿ ತುಂಬಾ ಪ್ರಾಬ್ಲಮ್ಸ್ಗಳು ಬರ್ತಾ ಹೋಗುತ್ತೆ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ನಾನಿಲ್ಲೊಂದು ಬೌಲ್ನ ತೊಗೊಂಡಿರೋದು ಆ್ಯಂಡ್ ಈ ಒಂದು ಸಿರಮ್ನ ಮಾಡ್ಕೊಂಡಿರೋದಲ್ವ, ಇದನ್ನು ಈ ರೀತಿ ನಾನು ಶೋಧಿಸ್ಕೊಳ್ತಾ ಇರೋದು. ಒಂದು ಫಿಲ್ಟರ್ ಮಾಡ್ಕೊಳ್ಳೋದು ತೊಗೊಂಡು ಚೆನ್ನಾಗಿ ಇದನ್ನು ಫಿಲ್ಟರ್ ಮಾಡ್ಕೊಂಡ್ಬಿಡಿ. ನೋಡಿ ಯಾವ ರೀತಿ ಚೆನ್ನಾಗಿ ಕಲರ್ ಬಂದಿರೋದು ಅಂತ. ಆ್ಯಂಡ್ ತುಂಬಾ ಶಕ್ತಿಶಾಲಿಯಾಗಿರುವಂಥ ಸಿರಮ್ ಇವಾಗ ರೆಡಿ ಆಗಿರೋದು ಸ್ನೇಹಿತರೆ. ಆ್ಯಂಡ್ ಇದ್ರ ಒಳಗಡೆ ಇನ್ನೂ 2 ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೋದಿದೆ, ಏನಂತ ಹೇಳ್ಕೊಡ್ತೇನೆ. ನಿಮ್ಮ ಹತ್ರ ಅಲೋವೆರಾ ಜೆಲ್ ಇದ್ದರೆ ಅದು ಕೂಡ ಯೂಸ್ ಮಾಡ್ಕೊಳ್ಬೋದು. ಇದ್ರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡಿ. ನಾನದು ವಿಡಿಯೋದಲ್ಲಿ ತೋರಿಸಿಲ್ಲ. ಅಲೋವೆರಾ ಜೆಲ್ನ ಹಾಕ್ಕೊಂಡಿರೋದು ನಾನು ಕೂಡ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡಿ ಫ್ರೆಂಡ್ಸ್. ಅಲೋವೆರಾ ಜೆಲ್ನಿಂದ ಕೂಡ ನಮ್ಮ ಕೂದಲು ತುಂಬಾ ಎಷ್ಟೇ ರಫ್ ಆಗಿದ್ದರೂ ಕೂಡ ತುಂಬ ಸಾಫ್ಟ್ ಆಗುತ್ತೆ ಆ್ಯಂಡ್ ತುಂಬಾ ಉದ್ದವಾಗಿ ಬೆಳೆಯೋದಕ್ಕೆ ಅಲೋವೆರಾ ಜೆಲ್ ನಮಗೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್, ನಾವು ಮನೆಯಲ್ಲಿ ಯಾವುದೇ ಬ್ರ್ಯಾಂಡ್ ಶಾಂಪೂನ ಯೂಸ್ ಮಾಡ್ತಿದ್ರು ಕೂಡ ಒಂದು ಶಾಂಪೂ ಅಷ್ಟು ಇದ್ರೊಳಗಡೆ ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡು ನೀವು ತಲೆ ಸ್ನಾನನ ಮಾಡ್ಕೊಳ್ಳುವಾಗ ಇದನ್ನು ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಈ ಒಂದು ಸಿರಮ್ ಫುಲ್ ತಣ್ಣಗಾಗೋಗ್ಬಿಟ್ಟಿದೆ ಸ್ನೇಹಿತರೆ. ಬೆಚ್ಚಗೆ ಸ್ವಲ್ಪ ಕೂಡ ಇರಬಾರ್ದು. ಪೂರ್ತಿಯಾಗಿ ತಣ್ಣಗಾದ ತಕ್ಷಣ ನಿಮ್ಮ ಹೇರ್ಸ್ಗೆ ನಿಮ್ಮ ಸ್ಕ್ಯಾಲ್ಪಲ್ಲಿ ಅಪ್ಲೈ ಮಾಡ್ಕೋತಾ ಹೋಗಿ. ನೀವು ಯಾವ ರೀತಿ ನಾರ್ಮಲಾಗಿ ಶಾಂಪೂನ ನಿಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ಕೋತೀರೋ ಅದ್ರ ಬದಲಾಗಿ ಈ ರೀತಿ ನೀವೇನಾದರೂ ಶಾಂಪೂನ ನೀವು ಡೈಲಿ ಲೈಫಲ್ಲಿ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಬೆಳೀತಾ ಹೋಗುತ್ತೆ ಆ್ಯಂಡ್ ತುಂಬ ಸ್ಟ್ರಾಂಗ್, ಬುಡದಿಂದನೇ ತುಂಬಾ ಸ್ಟ್ರಾಂಗಾಗಿ ಬೆಳೀತಾ ಹೋಗುತ್ತೆ. ನಿಮ್ಮ ಕೂದಲು ಬೆಳೆಯೋದಕ್ಕೂ ಆರಂಭ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ನಿಮಗೂ ಕೂಡ ಇವತ್ತಿನ ಒಂದು ಟಿಪ್ಸ್ ಇಷ್ಟವಾಗಿದೆ ಅಂತ ತಿಳ್ಕೊತೇನೆ ಸ್ನೇಹಿತರೆ. ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಆದಂಥ ನ್ಯಾಚುರಲ್ ಆಗಿರುವಂಥ ಹೋಮ್ ರೆಮಿಡಿಯೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು.